ಇದ್ರ ಜೊತೆಗೆ ನಮ್ಮ ಜೋಬು ಕೂಡ ಕೇಳ್ಬೇಕಲ್ಲ, ಹೊಟ್ಟೆ ಸ್ವಾಮಿ, ನಾವು ಬೆಳಿತೀವಿ, ಬೆಳೆಯೋದು ನಮ್ಮ ಕಾಯಕ, ಅದಕ್ಕೆ ಸೂಕ್ತ ಬೆಲೆಯನ್ನ ಕೇಳಿ ಪಡ್ಕೊಳ್ಳುವಂಥದ್ದು. ಬರದೇ ಇದ್ದಂತಹ ಸಂದರ್ಭದಲ್ಲಿ ಅದಕ್ಕೆ ನಮ್ಮದೇ ಮಾರುಕಟ್ಟೆಯನ್ನು ಸೃಷ್ಟಿ ಮಾಡಿಸ್ಕೊಂಡು, ನಮ್ಮದೇ ಒಂದು ಸಮೂಹವನ್ನ, ನಮ್ಮದೇ ಒಂದು ಕಂಪನಿಗಳನ್ನ ಕಟ್ಕೊಂಡು, ನಾನು ಯಾಕೆ ಈ ಪದ ಉಪಯೋಗಿಸ್ತಾ ಇದ್ದೀನಿ ಅಂತ ಹೇಳಿದ್ರೆ, ಪ್ರೊಫೆಸರ್ ನಂಜುಂಡಸ್ವಾಮಿ ಅವರು ಏನು ಅವರ ಆದರ್ಶದ ಮೇಲೆ ಇವತ್ತು ನಾವೆಲ್ಲ ಇಲ್ಲಿ ನಿಂತಿರ್ತಕ್ಕಂಥದ್ದು. ಕೆಲವೊಂದು ಉಚ್ಛ್ವಾಸ ನಿಶ್ವಾಸಗಳು ಸರಾಗವಾಗಿ ನಡೀತಾ ಇರ್ತಕ್ಕಂಥದ್ದೇ ಪ್ರೊಫೆಸರ್ ನಂಜುಂಡಸ್ವಾಮಿ ಅವರ ಆದರ್ಶಗಳ ಮೇಲೆ. ಇದನ್ನ ಘಂಟಾಘೋಷವಾಗಿ ನಾನು ಹೇಳ್ತೀನಿ. ಅದೇ ಪ್ರೊಫೆಸರ್ ನಂಜುಂಡಸ್ವಾಮಿ ಅವರು ಹೇಳಿದಂತಹ ವಿಚಾರ, ಬೆಳೆಯುವುದರ ಜೊತೆಗೆ ನಮ್ಮ ಮಾರುಕಟ್ಟೆಯನ್ನು ನಾವೇ ಸೃಷ್ಟಿ ಮಾಡ್ಕೊಳ್ತಾ ಹೋಗುವಂಥದ್ದು ಕೂಡ ಅದು ನಮ್ಮ ಕರ್ತವ್ಯ ಆಗ್ಬೇಕು. ಸರ್ಕಾರಗಳು ನಮ್ಗೆ ಹೇಳಿದ್ವು, ಏ ಯೂರಿಯಾ ಹಾಕಿ ನೀವು ಚಿನ್ನ ಬೆಳ್ಬಿಡ್ಬೋದು, ನೀವು ವಜ್ರ ಬೆಳ್ಬಿಡ್ಬೋದು, ಈ ರಸಗೊಬ್ಬರ ಹಾಕಿ ನೀವು ಏನಲ್ಲಿ ನಿಮ್ ನಿಮ್ ಮನೆ ಕಟ್ಕೊಳ್ಬೋದು ಅಂತ ಬಹಳ ವರ್ಷದ ಹಿಂದೆ ಈ ಮಾತನ್ನು ಹೇಳಿದ್ರು. ಈಗ ನೋಡಿ, ನಮ್ಮ ರೈತರ ಮನೆ ಮೇಲೆ ಕಾಡಂಚುಗಳೇ ಕಾಣ್ತಾವೆ. ಇನ್ನ ನಮ್ ಕಡೆ ಕಾಡಂಚು ಅಂತೀವಿ, ಇಲ್ಲಿ ಏನಂತ.